ಭೀಷ್ಮಾಚಾರ್ಯರು ಇಡೀ ಜೀವನನೇ ತ್ಯಾಗ ಮಾಡಿದ್ದಾರೆ, ಮಾಡ್ತಾರೆ. ಎಷ್ಟೋ ವರ್ಷ ಜೀವನ ಮಾಡಿ ಕೊನೆಗೆ ಶರಶಯ್ಯೆ ಬಾಣದ ಹಾಸಿಗೆಯಲ್ಲಿ ಮಲ್ಕೊಂಡಾಗ ಭೀಷ್ಮಾಚಾರ್ಯರು ಕೃಷ್ಣನ್ನ ಕೇಳ್ತಾರೆ, ಹೌದಾ ಪರಮಾತ್ಮ, ನನಗೋಸ್ಕರ ನಾನು ಜೀವನದಲ್ಲಿ ಏನೂ ಮಾಡಲಿಲ್ಲ, ಎಲ್ಲ ತ್ಯಾಗಮಯ ಜೀವನ ನಂದು, ಕೊನೆಗಾಲದಲ್ಲಿ ನೀನು ಇಂಥ ಒಂದು ಕಷ್ಟ ನಂಗೆ ಕೊಟ್ಬಿಟ್ಟಿಲ್ಲ, ನಾನು ಯಾವ ಪಾಪಕ್ಕೆ ನೀನು ಈ ಪ್ರಾಯಶ್ಚಿತ್ತ ನಂಗೆ ಕೊಟ್ಟಿದ್ಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅದೀ ಜನ್ಮದ್ದಲ್ಲಪ್ಪ ನಿಂದು, 74 ಜನ್ಮದ ಹಿಂದೆ ನೀನೊಂದು ಕಮಲದ ಹೂಗೆ ಬಾಣದಲ್ಲಿ ಹಾಗೇ ಚುಚ್ಚಿದ್ದೆ. ಎಷ್ಟು ಸಾರಿ ನೀನೀಗ ಚುಚ್ಚಿಸ್ಕೊಂಡಿದ್ಯೋ ಅಷ್ಟು ಸತಿ ನೀನು ಕಮಲದ ಹೂಗೆ ಚುಚ್ಚಿದ್ದೆ, ಅದರ ಫಲ. ಯಾಕೆಂದರೆ ನಿನಗೆ ಕೈವಲ್ಯ ಬೇಕು, ನಿನಗೆ ಭಗವಂತನ ಅನುಗ್ರಹ ಬೇಕು, ದೇವರು ಬೇಕು ಅಂತಂದರೆ ಯಾರಿಗೆಲ್ಲ ದೈವಾನುಗ್ರಹ ಬೇಕೋ, ಯಸ್ಯ ಅನುಗ್ರಹಂ ಕರೋತಿ ತಸ್ಯ ವಿತ್ತಂ ಹರತಿ. ಅಂದರೆ ಯಾರಿಗೆ ಭಗವಂತನ ಅನುಗ್ರಹ ನೋಡಿ, ಆಧ್ಯಾತ್ಮಿಕವಾಗಿ ಜಪ ಮಾಡೋರಿರ್ಬೋದು, ಹೋಮ ಮಾಡೋರಿರ್ಬೋದು, ತಪಸ್ಸು ಮಾಡೋರಿರ್ಬೋದು, ಅನುಷ್ಠಾನ ಮಾಡುವಂಥವ್ರಿರ್ಬೋದು, ಶ್ರೇಯಾಂಸಿ ಬಹುವಿಘ್ನಾನಿ, ಒಳ್ಳೆ ಕೆಲಸಕ್ಕೆ ಮಾಡಲಿಕ್ಕೆ ಹೊರಟ ತಕ್ಷಣ ವಿಘ್ನಗಳೇ ಬರೋದು. ಯಾಕೆ ಅಂತಂದರೆ ಅದರಿಂದ ಅವನ ಪೂರ್ವಾರ್ಜಿತ ಕರ್ಮ ಕಳಿಬೇಕು, ಅದಲ್ದಿರ ಅವನಿಗೆ ಒಳ್ಳೇದಾಗೋದಿಲ್ಲ. ಹಿಂದಿನ ಜನ್ಮದ ಕರ್ಮ ಕಳಿಲಿಕ್ಕೋಸ್ಕರ ಯಾವ ರೀತಿಯಾಗಿ ಒಂದು ಬಂಡೆಕಲ್ಲು, ಆ ಶಿಲ್ಪಿ ಬಂದವನು ಏನು ಮಾಡ್ತಾನೆ, ಅದರೊಳಗಡೆ ಅಂದವಾಗಿರೋ ವಿಗ್ರಹ ಮಾಡ್ಬೋದು ಅಂತ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಂಬಿಟ್ಟ. ಆಹಾ, ಎಷ್ಟು ಚೆನ್ನಾಗಿದೆ ಕಲ್ಲು, ಎಷ್ಟು ದೊಡ್ಡದಾಗಿದೆ, ವಿಸ್ತಾರವಾಗಿದೆ, ಇದರಲ್ಲಿ ಈ ರೀತಿಯ ವಿಗ್ರಹ ಮಾಡ್ಬೋದು ಅಂತ. ಅದರಲ್ಲಿ ಕೆಟ್ಟಿರೋದನ್ನೆಲ್ಲ, ಯಾವುದು ಆ ವಿಗ್ರಹಕ್ಕೆ ಬೇಡ ಅದನ್ನೆಲ್ಲ ತೆಗೆದು ಬಿಸಾಡ್ತಾನೆ. ಹಾಗೆ ನಮ್ಮಲ್ಲಿರುವಂತಹ ಅಹಂಕಾರ ಇರ್ಬೋದು, ಕರ್ಮಗಳಿರ್ಬೋದು, ಅದೆಲ್ಲ ನಾವು ಕಳ್ಕೊಳ್ಬೇಕು ಅಂತ ಹೇಳುವಂಥದ್ದು ಈ ಪೂಜೆಯ ದ್ವಾರ. ಅದನ್ನು ನಾವು ಶರಣಾಗ್ತೀವಲ್ಲಿ, ಶರಣಾಗತರಾಗಿ ಯಾಚನೆಯನ್ನು ಪ್ರಾರ್ಥನೆಯನ್ನು ಮಾಡುವಂಥ ವಿಧಾನವೇ ಪೂಜೆ. ಅಂತಹ ಪೂಜೆಯನ್ನು ಭಗವಂತನಿಗೆ ಷೋಡಶ ಉಪಚಾರಗಳಿಂದ ಅರ್ಚಿಸಿ ಪೂಜಿಸಿ ಪ್ರಾರ್ಥನೆಯನ್ನು ಮಾಡಬೇಕು. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಕೇಳಿದರೆ, ಇವತ್ತಿನ ದಿನ ನಿನ್ನ ಪೂಜೆಯನ್ನು ಮಾಡುವಂತಹ ಯೋಗವನ್ನು ಭಾಗ್ಯವನ್ನು ನೀನು ನನಗೆ ಅನುಗ್ರಹ ಮಾಡಿದ್ದೀಯಾ ಅಂತ ನಾವು ಕೇಳ್ಕೊಳ್ಬೇಕು. ನಾನು ಮಾಡಿದೆ ಅನ್ನುವಂಥದ್ದಲ್ಲ. ಯಾಕೆ ಅಂತಂದರೆ ಇಡೀ ಬ್ರಹ್ಮಾಂಡದಲ್ಲಿರುವಂಥ ಪ್ರತಿಯೊಂದು ಜೀವಿಯಲ್ಲಿಯೂ ಆತ್ಮಸ್ವರೂಪಿಯಾಗಿರುವಂಥವನು ಭಗವಂತ. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ಚೈತನ್ಯ ಸ್ವರೂಪಿಯಾಗಿ ಭಗವಂತ ಇದರೊಳಗಡೆ ಇರುವಷ್ಟು ಹೊತ್ತೇ ಮಾತ್ರ ಇದಕ್ಕೆ ಹೆಸರು, ಕುಲ, ಗೋತ್ರ ಎಲ್ಲ. ಇವನಿಲ್ಲಿಂದ ಹೋದರೆ ಇದು ಯಾರು? ಪಂಚಭೂತಗಳಲ್ಲಿ ಲೀನವಾಗುವಂತಹ ಜಡವಸ್ತಾಗಿರ್ತದೆ. ಹಾಗಾಗಿ ನೋಡಿ, ಪೂಜೆ ಎನ್ನುವಂಥದ್ದು ವಿಗ್ರಹದಲ್ಲಿ ಮಾತ್ರ ಇರುವಂಥದ್ದಲ್ಲ ಅಂತ ಆಯ್ತು ಅಲ್ಲಿಗೆ. ಅಂದರೆ ದೇವರೆಲ್ಲ ಕಡೆ ಇದ್ದಾನೆ, ಎಲ್ಲದರಲ್ಲಿದ್ದಾನೆ, ಎಲ್ಲರಲ್ಲಿಯೂ ಇದ್ದಾನೆ ಅಂತ ಆದಾಗ ನಾವು ಅದು ದೀನರಿರ್ಬೋದು, ಒಬ್ಬನಿಗೆ ಹಸಿವಾಗಿರುತ್ತೆ ಅಂಥವನ್ನು ನಾವು ಕರೆದು ಅನ್ನದಾನವನ್ನು ಮಾಡಬೇಕು. ಏನು ಅಂತ ಮಾಡಬೇಕು? ಇವತ್ತು ನನಗೆ ಇಷ್ಟು ಸೇವೆಯನ್ನು ಮಾಡುವಂಥ ಯೋಗ ಭಗವಂತ ಕೊಟ್ಟಿದ್ದಾನೆ. ಕೃಷ್ಣಾರ್ಪಣ ಅಂತ ಕೊಟ್ಟಾಗ ಅವನ ಕ್ಷುಧ, ಹೊಟ್ಟೆಯಲ್ಲಿದ್ದಂತಹ ಅಗ್ನಿ ಶಮನ ಆಗ್ತದೆ, ಅವನ ಹಸಿವು ಅಡಗುತ್ತದೆ. ಅದರಿಂದ ಏನಾಗ್ತದೆ? ಅವನು ಒಳ್ಳೇದಾಗಲಿ ಅಂತ ಹರಸ್ತಾನೆ. ಅದು ಯಾರಿಗೆ ಸೇರ್ಕೊಳ್ಳುತ್ತೆ? ಭಗವಂತನ ಅನುಗ್ರಹ ನಮಗಾಗೋದ್ರಿಂದ ಅದು ನಮಗೆ ಸೇರ್ಕೊಳ್ಳುತ್ತೆ ಅಂತ. ಆ ರೀತಿಯಲ್ಲಿಯೂ ಕೂಡ ನಾವು ಭಗವಂತನ ಆರಾಧನೆಯನ್ನು ಮಾಡುವಂಥ ಅವಕಾಶವನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಆ ಭಗವಂತನ ಆರಾಧನೆಯಲ್ಲಿ ಹತ್ತು ಹಲವಾರು ವಿಧಿಗಳು ವಿಧಾನಗಳು ಇದ್ದರೂ ಕೂಡ ಎಲ್ಲಕ್ಕಿಂತ ಮುಖ್ಯ ಶರಣಾಗತಿ. ದೊಡ್ಡದು ಬಿರುಗಾಳಿ ಬರುತ್ತೆ, ದೊಡ್ಡ ದೊಡ್ಡ ಮರಗಳೆಲ್ಲ ಬಿದ್ದೋಗ್ತವೆ, ಆದರೆ ಗರಿಕೆ ಹುಲ್ಲಲ್ಲಿರುತ್ತೆ, ಅದಕ್ಕೆ ಏನೂ ಆಗಲ್ಲ. ಏನು ಮಾಡ್ತದೋ? ಗಾಳಿ ಬಂದ ತಕ್ಷಣ ಮಲಿಕೊಳ್ಳುತ್ತೆ, ಗಾಳಿ ಹೋಗಿ ಎಲ್ಲ ಆದ ಕೂಡಲೇ ಗರಿಕೆ ಹುಲ್ಲು ಪುನಃ ಎದ್ದು ನಿಂತ್ಕೊಳ್ಳುತ್ತೆ. ಬಿರುಗಾಳಿ ನನ್ನ ಏನು ಮಾಡಲಿಲ್ಲ, ಯಾಕೆ? ಅವನು ಶರಣಾಗತನಾದ. ಅಲ್ಲಿ ನಾವು ಶರಣಾಗಬೇಕು, ಭಗವಂತನಲ್ಲಿ ಯಾಚನೆ ಮಾಡಬೇಕು. ಪೂಜೆ ಅಂತ ಹೇಳೋದು ಶರಣಾಗತಿಯ ಪರಮ ಚರಮ ಲಕ್ಷಣ. ಅದರಿಂದ ಏನಾಗುತ್ತೆ? ನಮಗೆ ಭಗವಂತನ ಅನುಗ್ರಹ ಆಗುತ್ತೆ. ಪ್ರಾರ್ಥನೆ ಅಂಥೇಳಿ ನಾವು ಬಂದಾಗ ಯಾವುದನ್ನೆಲ್ಲ ಕೇಳ್ಕೊಳ್ಬೇಕು? ಇಹ ಜನ್ಮನಿ, ಪೂರ್ವಜನ್ಮನಿ, ಅನ್ಯಜನ್ಮನಿ, ಜನ್ಮ ಜನ್ಮಾಂತರೇಶು ಮಯಾ ಕೃತ. ಈ ಜನ್ಮದಲ್ಲಿರ್ಬೋದು, ಹಿಂದಿನ ಜನ್ಮದಲ್ಲಿರ್ಬೋದು, ಅನ್ಯ ಜನ್ಮದಲ್ಲಿರ್ಬೋದು, ಜನ್ಮ ಜನ್ಮಾಂತರಗಳಲ್ಲಿ ನಾನು ಮಾಡಿದ ಎಲ್ಲ ಅಪರಾಧವನ್ನು ಮನ್ನಿಸು ಅಂತ ಕೇಳ್ಕೊಳ್ಳೋದು. ಪ್ರದಕ್ಷಿಣೆ ಮಾಡಲಿಕ್ಕೆ ಏನು ಶ್ಲೋಕ ಅಂದರೆ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಭಗವಂತನನ್ನು ಸ್ತುತಿ ಮಾಡುತ್ತಾ ಮಾಡುವ ಪ್ರದಕ್ಷಿಣೆ ನಮಸ್ಕಾರದಿಂದ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪವು ನಶಿಸಿ ಹೋಗ್ತದೆ. ಹಾಗಾಗಿ ಪ್ರದಕ್ಷಿಣೆ ಮಾಡೋದು, ನಮಸ್ಕಾರ ಮಾಡೋದು, ಪ್ರಾರ್ಥನೆಯನ್ನು ಮಾಡಿ ಆ ಪೂಜೆಯನ್ನು ನಾವು ಸಂಪನ್ನಗೊಳಿಸಬೇಕು. ಅಂತಹ ಪೂಜೆ ಅಂತ ಹೇಳುವುದನ್ನು ನಾವು ಯಾವಾಗಲೂ ಮಾಡ್ತಾ ಬಂದಾಗ ಆ ಪರಿಸರ ಶುದ್ಧಿ ಆಗುತ್ತೆ. ಮನೆಯಲ್ಲಿ ಪರಿಸರ ಶುದ್ಧಿ ಆದರೆ ಏನಾಗುತ್ತೆ? ಮನಃಶುದ್ಧಿ ಆಗುತ್ತೆ. ಮನಃಶುದ್ಧಿ ಆಯಿತು ಅಂತಂದರೆ ಇಡೀ ಕುಟುಂಬವೆಲ್ಲ ಶುದ್ಧಿ ಆಗುತ್ತೆ. ಆ ರೀತಿಯಾದಂತಹ ಶುದ್ಧಿಗಳು ಮನೆಯಲ್ಲಿ. ಈಗ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಯಾವ ರೀತಿ ಕೊಡಬೇಕು? ನಾವು ಕರ್ಕೊಂಬರಬೇಕು, ನಮ್ಮ ಜೊತೆಯಲ್ಲಿ ಕೂರಿಸ್ಕೋಬೇಕು, ಪೂಜೆ ನಾವು ನಿತ್ಯ ಮಾಡ್ತಾ ಇರಬೇಕು. ನಮ್ಮ ಗುರುಗಳು ಗಣಪತಿ ಭಟ್ರು ಅಂತಿದ್ದಾರೆ, ಅವರ ಮಗಳ ಮಗು ಸುಮೇಧ ಅಂತ ಸಣ್ಣ ಹುಡುಗ, ಈಗ ಇನ್ನೂ ಒಂದೂವರೆ ವರ್ಷ. ಅವನು ಬೆಳಗ್ಗೆ ಬಂದು ಏನು ಮಾಡ್ತಾನೆ? ದೇವ್ರಿಗೂ ಹೂ ಹಾಕೋದು, ಆ ಗಂಟಾಮಣಿ ಹಿಡ್ಕೊಳ್ಳೋದು, ಆರತಿ ಮಾಡೋದು, ಅವನ ಪಾಡಿಗೆ. ಯಾರೂ ಹೇಳ್ಕೊಟ್ಟಲ್ಲ. ಅಂದರೆ ಆ ಮಗು ಏನು ಮಾಡ್ತಾ ಇದೆ ಅಂದರೆ ನಾವೇನು ಮಾಡ್ತೀವಿ ಅನ್ನೋದನ್ನ ನೋಡುತ್ತೆ. ಮಕ್ಕಳಿಗೆ ನಾವು ಮಾಡಿ ಕಲಿಸ್ಕೊಡ್ಬೇಕು. ಇಲ್ಲದೆ ಹೋದರೆ ಏನಾಗುತ್ತೆ ಅಂತಂದರೆ ಬಾಯಿನಲ್ಲಿ ಆಡೋದು ಮಾತ್ರ ಆಗುತ್ತೆ, ಅದರಿಂದ ಫಲ ಸಿಗೋದಿಲ್ಲ. ಹಾಗಾಗಿ ನಾವುಗಳು ಮನೆಯಲ್ಲಿ ಸದಾ ಸರ್ವದಾ ಭಗವಂತನ ಆರಾಧನೆಯನ್ನು ಮಾಡಿದರೆ ಭಗವಂತನ ಅನುಗ್ರಹ ನಮಗಾಗುತ್ತೆ, ನಮ್ಮ ಕುಟುಂಬಕ್ಕಾಗತ್ತೆ. ಎಲ್ಲರೂ ಯಾರಿಗಾರು ಒಂದು ಅಪಘಾತ ಆಯಿತು, ಏನು ಹೇಳ್ತಾರೆ ಹೇಳಿ? ಅವನು ಹಿರೀಕರು ಮಾಡಿದ ಪುಣ್ಯ ಅವನು ಉಳ್ಕೊಂಡ.
ಓಕೆ.
ಅವನ ಹತ್ರ ಅಷ್ಟಿತ್ತು ಇಷ್ಟಿತ್ತು ಅಂತಲ್ಲ, ಪುಣ್ಯದಿಂದ ಅವನು ಉಳ್ಕೊಂಡ ಅಂತ ಹೇಳ್ತಾನಂತದ. ಪುಣ್ಯವನ್ನು ನಾವು ಆರ್ಜನೆ ಮಾಡುವಂಥದ್ದೇ ದೇವರ ಪೂಜೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.